ಯಾರು ಮಾಡವ್ರ? ನೀವು ದೇವ್ರುಗಳು ಮಾಡ್ಬೇಕ. ಅವ್ರಂತೂ ಹೊಟ್ಟೆ ಮಾಡುದಿಲ್ಲ, ಅವ್ರ ಯಾಕೆ ಮಾಡ್ತಾರ? ಅವ್ರು ನಿಮ್ಮನ್ನ ನಾಶ ಮಾಡ್ಬೇಕಂತೇಳಿ ಹುಟ್ಟ್ಯಾರ. ಕಾರ್ಖಾನೆ ಕಟ್ಟಿದ್ದ ಅದಕ್ಕೆ ಅವ್ರ ಅಜ್ಜರ ಕಾರ್ಖಾನೆ ಕಟ್ಟ್ರ ಅಂದ್ರ ಅವ್ರ ನಮ್ಮನ್ನು ಉದ್ಧಾರ ಮಾಡ್ಬೇಕಂತ ಕಟ್ಟಿಲ್ಲ ಅವ್ರ, ಅವರು ಉದ್ಧಾರ ಆಗಕ್ಕಾಗಿ ಕಾರ್ಖಾನೆ ಕಟ್ಟ್ಯಾರ. ಅದಕ್ಕಾಗಿ ಕಾರ್ಖಾನೆ ಕೂಡ ಹಾಳಾಗ್ಬೇಕನ್ನವ್ರಲ್ಲ ನಾವ. ನೀವು ಅಟ್ಟ ಊಟ ಮಾಡ್ಬೇಡ್ರು, ನಮಗೂ ರೊಟ್ಟಿ ಕೊಡ್ರಿ. ನಮ್ಮ ಖರ್ಚ ಹತ್ತು ವರ್ಷದಿಂದ ಏನ್ ಖರ್ಚಿತ್ತು ನಮ್ಮದ, ಈಗ ಮೂರು ಪಟ್ಟು ಖರ್ಚಾಗ್ಯಾವ ಬೆಳ್ಯಾಕ. ಗೊಬ್ಬರ, ಡೀಸೆಲ್, ಪೆಟ್ರೋಲ ಏನೇನು ಇವತ್ತು ಭೂಮಿಗೆ ಹಾಕ್ತಕ್ಕಂಥದ್ದು ಇವೆಲ್ಲ ನಾಲ್ಕು ಪಟ್ಟು ಮೂರು ಪಟ್ಟು ಆಗ್ಯಾವು. ಬಂಗಾರ ಅರವತ್ತು ಎಪ್ಪತ್ತು ಸಾವಿರ ರೂಪಾಯಿ ಇತ್ತು, ಇವತ್ತ ಒಂದು ಲಕ್ಷ ಮೂವತ್ತು ಸಾವಿರ. ಈ ದೇಶದಾಗ ಜನಸಂಖ್ಯೆ ನಾವು ಜಾಸ್ತಿ ಅದು. ಹೆಣ್ಮಕ್ಳು ನಮ್ಮವ್ರದಾರ ಒಬ್ರು ಮಕ್ಕಳು ಮದುವೆ ಮಾಡ್ಕೊಡಕ ಐದ್ ತೊಲಿ ಬಂಗಾರ ಬೇಕು ಬಿಡ್, ಬ್ಯಾಡ ಬಡ್ರದು ತಿಳ್ಕೊನು. ಎರಡು ತೊಲಿ ಬಂಗಾರ ಬರ್ಬೇಕಾರೆ ಮೂರು ಲಕ್ಷ ರೂಪಾಯಿ ಬೇಕಾ? ಮೂರು ಲಕ್ಷ ರೂಪಾಯಿ ಎಲ್ಲಿ ತರದ? ನೀವು ಕೊಡ್ತೀರಿ ಅಟ್ಟ ನೂರು ಟನ್ ಬೆಳ್ಯಾಕ, ಒಂದು ಟನ್ ಬೆಳ್ಯಾಕ ಕಬ್ಬು ಎಷ್ಟು ಖರ್ಚು ಬರ್ತದ ನಿಮಗ್ ನೆನಪಿರ್ಲಿ. ಗೌರ್ಮೆಂಟ್ ನ ಸಿ ಎಸ್ ಸಿ ಪಿ ವರದಿ ಕೊಟ್ಟೈತೆ, ಖರ್ಚ ವೆಚ್ಚ ನಾಲ್ಕು ಸಾವಿರದ ಏಳ್ನೂರು ರೂಪಾಯಿ ಒಂದು ಟನ್ ಬೆಳ್ಯಾಕ ಬರ್ತೈತೆ ಅಂತೇಳಿ ಶುಗರ್ ಕಮಿಷನರ್ ರವಿಕುಮಾರ್ ಇದ್ದಾವ ಕೇಂದ್ರ ಸರ್ಕಾರಕ್ಕ ವರದಿ ಬರ್ತಾನ. ನಮಗೆ ಎಷ್ಟು ಕೊಡ್ತಾರೋ? ಇಪ್ಪತ್ತೇಳ್ನೂರ. ಹಂಗಾರ ಇನ್ನ ಏನ್ ಎಷ್ಟ್ ಕರ್ಮೈತೆ, ಪುಕ್ಕಟ ಎಟ್ಟು ಬೆಳೆದು ಕೊಡತ್ತು. ಇಡೀ ನಾಡಿನ ಜನ ಸಕ್ಕರೆ ತಿನ್ನತ್ತಾರ. ಒಬ್ಬ ಚಾಕ್ಲೇಟ್ ಇದ್ದಿದ್ದು ಒಂದು ರೂಪಾಯಿ ಇದ್ದಿದ್ದು ಐದು ರೂಪಾಯಿ ಆಗೈತೆ, ಆಗೈತಿಲ್ರಿ? ಮತ್ ನಮ್ಮದ ಸಕ್ಕರೆ ಚಾಕ್ಲೇಟ್ ಹಂಗ ಹಾಕೈತಿನ? ಅವ ಬರೇ ಸಕ್ಕರೆನ ಬಾಳ ಹಾಕುದಿಲ್ಲ ಅವ. ಯಾರು ಕುಂಡಂಗಿಲ್ಲ. ಅವ್ರಿಗೆ ಏನ್ ಬೇಕಪ್ಪ ಅಂದ್ರ ನಿಮ್ಮ ಹೋಟ್ ಬೇಕು. ಅದ ಕಾರ್ಖಾನೆ ಕಟ್ಟುದು, ನಿಮ್ಮನ್ನ ಡಬ್ ಹಾಕುದು, ಮತ್ ನಿಮ್ಗೊಂದು ಸಾವಿರ ಸಾವಿರ ಕೊಟ್ಟು ಚುನಾವಣೆ ಒಳಗೆ ಆರಿಸ್ಬೋದು. ನಮ್ ಬಟ್ ಕ ನಮ್ ಕಣ್ಣ ಚುಚ್ಚುದಾರ ನಮ್ ಕಡೆ.
ಹೌದು.
ಹೌದು, ಅವ್ರ ಆ ರೀತಿ ಪದ್ಧತಿಯನ್ನು ಮಾಡತ್ತಾರ. ದುರ್ದೈವ ಅಂತ ನೋಡ್ರಿ, ನಾವು ಗುರ್ಲಾಪುರದಾಗ ವೇದಿಕೆ ಹಾಕಿದ್ದು ದಿವ್ಸ ಹತ್ತತ್ತ ಇಪ್ಪತ್ತು ರೂಪಾಯಿ ಏರೈತಿದ್, ಒಮ್ಮೆ ಮುನ್ನೂರು ರೂಪಾಯಿ ಏರಿಲ್ಲ. ಮತ್ತ ಹುಲಿಗೋಡ್ರ ನೀವೆಲ್ಲ ನೋಡಿದ್ರಿ ಟಿವಿಯಾಗ ಮೊಬೈಲ್ದಾಗ ನೋಡಿರಲ್ಲ, ಹತ್ತತ್ತ ಇಪ್ಪತ್ತ, ಮೊದಲ ಐವತ್ತು ಬತ್ತ, ಆಮ್ಯಾಲ ಹತ್ತು ಬತ್ತ, ಆಮ್ಯಾಲ ಇಪ್ಪತ್ತೈದು ಬತ್ತ, ಮತ್ತ ಬಾಳ ಜಗಾಡಿದ ಎರಡು ಮೂರು ದಿವಸ ಮತ್ ಇಪ್ಪತ್ತೈದಕ್ಕೆ ಬತ್ತ, ಒಂದು ನೂರ ಆಗ್ಬೇಕಾದ್ರೆ ನಾಲ್ಕು ದಿವಸ ಹೋಗೈತಿ. ಆಮ್ಯಾಲ ಇನ್ನ ನೂರ್ ಏರ್ಸ್ಬೇಕಾದ್ರೆ ಏಳು ದಿವಸ ಹೋಗೈತಿ. ಎರಡ್ನೂರಕ್ಕೆ ಬಂದು ನಿತ್ ಒಟ್ಟ ಒಂದ್ ರೂಪಾಯಿ ಕೊಡುದಿಲ್ಲ ಕೂತ್ರ. ಹಿಂಗಾರ ಹೆಂಗ್ ಮಾಡ್ಬೇಕ? ನಾ ಡಿ ಸಿ ಹೇಳ್ಬಿಟ್ರ ನಮ್ ಜಿಲ್ಲಾಧಿಕಾರಿಗೆ, ಏ ಒಂದ್ ರೂಪಾಯಿ ಕೊಡಕ್ ಆಗಂಗಿಲ್ಲ, ಬೇಕಾದ್ರೆ ಈ ವರ್ಷ ಕಾರ್ಖಾನೆ ಬಂದಿಡ್ನು.
ಮತ್ತ ಅವ್ರಿಗೇನೈತೆ, ಅವ್ರ ಐವತ್ತು ರೂಪಾಯಿ ನೂರು ರೂಪಾಯಿ ಕೊಡೋದಂತೆ ಅದನ್ನ ಆಳುಗಳ ಪಗಾರ ಕೊಡ್ನು, ಇದೊಂದ್ಸಲ ಬಂದಿಡ್ನು, ಈ ಮಕ್ಕಳೇನ್ ಕಬ್ಬು ಇಟ್ಕೋತಾರ ಅಂತೇಳಿ ಅವ್ರ ಅವ್ರ ಹೆಂಗ್ ದಿಮಾಕ ಇರ್ತೈತೆ. ಆದ್ರೂ ನಾವು ತಲೆ ಓಡಿಸ್ಬೇಕಲ್ಲ. ನೀನ ಒಂದು ಟನ್ನಿಗೆ ಐದ್ ಸಾವಿರ ರೂಪಾಯಿ ಹೋಗ್ತೈತಿ, ಅದ್ರೊಳಗಿನ ಸಾವಿರ ಕೊಡು, ನರೇಂದ್ರ ಮೋದಿ ಅವ್ರ ಸಾವಿರ ಕೊಡ್ರಿ, ಇವರಂತೂ ಮೂರುವರೆ ಸಾವಿರ ರೂಪಾಯಿ ಕೊಡ್ಬೇಕಂತೇಳಿ ಹೋರಾಟ ಪ್ರಾರಂಭ. ಯಾವಾಗ ರಾಷ್ಟ್ರೀಯ ಹೆದ್ದಾರಿ ನಾವು ಏಳು ತಾರೀಕು ಹೋಗ್ಕೋತೇಳಿ ಕರೆ ಕೊಟ್ರು, ಅವಾಗ ಎಚ್ ಕೆ ಪಾಟೀಲ್ ಸಾಹೇಬ್ ಬಂದ್ರು. ಸರ್ಕಾರ ನಮ್ಮ ಮನೆ ಬಾಗಿಲು ಬರಾಕೈತ. ಅದು ಶಿವರಾಜ್ ಕುಮಾರ್ ಒಂದು ಪಿಕ್ಚರ್ ತೆಗ್ದಾರಲ್ಲ, ಬಂಗಾರದ ಮನುಷ್ಯನ, ಹಾ ಆ ಟೈಪ್ ಆತದ. ರೈತ ದೇವರುಗಳು ಓ ನೋ ಅಂದ್ರೆ ಇಲ್ಲೇ ಬರ್ಬೇಕಂದ್ರ ವಿಮಾನ ಅಲ್ಲ, ಇವು ಎರಡು ಹುಲಿ ಹೋದು ಅಂದ್ರೆ ನಮ್ಮ ಬಾಳೆ ಹೋಗ್ತೈತಿ, ನಮ್ಮ ಮಂದಿಗೆ ಚಿಂತೆ ಇರ್ಲಿ. ಬಹಳ ಅದೊಂದು ಐತಿಹಾಸಿಕ ಚಳವಳಿ ಅಂದ್ರ ಅಲ್ಲಿ ಸರ್ಕಾರ ಮನಸ್ತಕ್ಕಂಥದ್ದು. ಆಮೇಲೆ ಮುಖ್ಯಮಂತ್ರಿ ಬಹಳಷ್ಟು ಎಲ್ಲ ಅವ್ರ ಜೊತೆ ಚರ್ಚೆ ಆತ್, ಹತ್ತು ತಾಸು ಗಂಟೆ ಮೀಟಿಂಗ್ ಕಾರ್ಖಾನೆಯವ್ರ ಜೊತೆ ಚರ್ಚೆ ಆತ್. ನನಗೆ ಮತ್ತೆ ಮುಖ್ಯಮಂತ್ರಿ ಅವರ ಫೋನ್ ಹಚ್ಚಿರ, ಇಲ್ಲಪ್ಪ ಕಾರ್ಖಾನೆ ಅವ್ರು ಇಪ್ಪತ್ತೆರಡು ಮೂವತ್ತೆರಡು ನೂರು ರೂಪಾಯಿ ಹಚ್ಕೊಂಡ್ ರೂಪಾಯಿ ಕೊಡುದಿಲ್ಲ ಅನ್ನತ್ತಾರು, ಹೆಂಗ್ ಮಾಡುದ ಆತಂದ್ ನನಗ. ಹೆಂಗ್ ಮಾಡುದ ಅಂದ್ರೆ ಏನ್ ನನಗೆ ಹೇಳ್ರಿ ಏನಾಗೋದತ್ತೀನಿ, ಕಾರ್ಖಾನೆ ಅವ್ರ ಮಾಲಕರು ನಿನ್ನ ಕೈ ಆಗದಾರು, ಇಲ್ಲ ಅಂದ್ರ ಇವತ್ ತಾಯಂದಿರಿಗೆ ಗ್ಯಾರಂಟಿ ಅಂತ ಐವತ್ತು ಸಾವಿರ ಕೋಟಿ ರೂಪಾಯಿ ತೆಗೆದಿಟ್ರಿ, ನಮಗೂ ಒಂದ್ ಹತ್ತು ಸಾವಿರ ಕೋಟಿ ರೂಪಾಯಿ ಅರವತ್ ಸಾವಿರ ಕೋಟಿ ರೂಪಾಯಿ ಇದಕ್ಕೊಂದು ಪ್ಯಾಕೇಜ್ ಮಾಡ್ರಿ, ಇದನ್ನೊಂದು ಆರನೇ ಗ್ಯಾರಂಟಿ ಮಾಡ್ರಿ. ಹೌದು, ಮತ್ತ ಒಬ್ಬ ಅಧಿಕಾರಿಗಳನ್ನ ಇಟ್ಕೊಂಡ್ ಅದಕ್ಕೊಂದು ಇಲಾಖೆ ದುರ್ದೈವ ಅಂತದ್ ನೋಡ್ರಿ. ಇವತ್ ನಾವೆಲ್ಲ ಕಬ್ಬು ಬೆಳೆದ್ ನಿಂತದು, ಅದ್ರ ಮೇಲೆ ಅವಲಂಬನೆ ಆಗಿದ್ವು. ಅದೇನು ಕಬ್ಬು ಒಂದ್ ದಿವ್ಸನಾಗ ಬೆಳಿತಕ್ಕಂತ ಬೆಳೆ ಅಲ್ಲ. ಒಮ್ಮೆ ಬೀಜ ಹಾಕಿದಪ್ಪ ಅಂದ್ರೆ ಅದನ್ನ ಹನ್ನೆರಡು ತಿಂಗಳು ತಿಂಗಳ ದಿವ್ಸ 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 ಬೆಳೆಸಿ ಹನ್ನೆರಡು ತಿಂಗಳ ಕೂಸಿನಂಗ್ ಬೆಳೆಸ್ಬೇಕು. ಸುಳಿ ಆಯ್ತೈತಿ, ಮತ್ತೊಂದ್ ಏನೇನೋ ಹಲವಾರು ತೊಂದರೆ ಆಗ್ತಾವ. ಅದನ್ನೆಲ್ಲ ಕೂಸಿನಂಗ್ ಜೋಪಾನ ಮಾಡಿ ಹನ್ನೆರಡು ತಿಂಗಳು ಬೆಳೆಸ್ತು. ಕಾರ್ಖಾನೆ ಮಾಲೀಕ್ ಇನ್ನೊಂದು ಕಾರ್ಖಾನೆ ಇಟ್ಟು ಕಟ್ಟೋಟ, ಕಾರ್ಖಾನೆ ಮಾಲೀಕ್ ಶ್ರೀಮಂತ ಅಕ್ಕನ ಆಗ್ತಾನಿಲ್ರಿ. ಇನ್ನೊಂದು ಕಾರ್ಖಾನೆ ಕಟ್ಟದ ನಾವು ವರ್ಷಕ್ಕೊಂದ್ ಎಕರೆ ಹೊಲ ಮಾರ್ತು. ಕಬ್ಬು ಬೆಳೆದ, ಕಬ್ಬು ಒಂದ ಅಂತಲ್ಲ, ಎಲ್ಲಾ ಬೆಳೆಗಳು ಕೂಡ ಬೆಳೀತು. ಈ ಜಗತ್ತಿಗೆ ಏನ್ ಬೇಕು ಆಹಾರವನ್ನು ಕೊಡ್ತು. ಕಾರ್ಖಾನೆ ಮಾಲೀಕ ಶ್ರೀಮಂತ ಆಗ್ತಾನೋ. ಈ ರಾಜ್ಯದ ಮುಖ್ಯಮಂತ್ರಿಗೆ ಒಂದು ಟನ್ ಕಬ್ಬು ಬೆಳೆದಪ್ಪ ಅಂತಂದ್ರ ಅವಂಗ ಸ್ಪ್ರೀಟ್ ಅಂತ ಬರ್ತೈತಿ. ಸ್ಪ್ರೀಟ್ ಏನಾರು ಬತ್ತಪ್ಪ ಅಂದ್ರ ಅದೇನು ಮಗಂದ ಒಂದು ಲೀಟರ್ ಎರಡ್ ಲೀಟರ್ ಸಾಕಟ್ಟ. ಅದಕ್ಕೊಂದ್ ಎರಡು ಹಣಿ ಸರಿಯಕ್ಕ, ಎರಡು ಹಣಿ ಬೇಕು ಅದಕ್ಕೆ ಒಂದ್ ಬಾಟ್ಲೆಕ್ಕ. ಎರಡ್ ಮೂರ್ ನಾಲ್ಕು ಹಣಿ ಹಾಕಿದ್ರೆ ಒಂದ್ ಬಾಟ್ಲೆ ಸರಿಯ ತಯಾರಾಕತಿ. ಸುಮಾರು ನೂರಾರು ಬಾಟ್ಲಿ ಸರಿಯ ತಯಾರಾಗ್ತಾವ. ನೂರು ಬಾಟ್ಲಿಗೆ ಎಷ್ಟಾದ್ರೂ ರೊಕ್ಕ ಹತ್ತು ರೂಪಾಯಿ ಖರ್ಚು ಮಾಡ್ತಾರ ಅವ್ರು. ನಿಮಗೆ ಹತ್ತು ರೂಪಾಯಿ ಮಾಡ್ತಾರೋ? ಎಷ್ಟು ಮಾಡ್ತಾರೋ?
ಏ ಐದ್ನೂರು ಮಾರ್ತಾರ್ರಿ ಅದನ್ನ, ಐದ್ನೂರು ಮಾರ್ತಾರ, ಸಾವಿರ ರೂಪಾಯಿಗೆ ಕ್ವಾರ್ಟರ್ಕು ಮಾರ್ತಾವ, ಎಲ್ಲ ಮಾರ್ತಾವ. ಎರಡ್ನೂರು ಮಾರ್ತಾವ, ನೂರ ಐದ್ನೂರು ಎಷ್ಟಾತ್ ಲೆಕ್ಕ? ನೂರು ಕ್ವಾರ್ಟರ್ಕ ಹತ್ತು ಸಾವಿರ ರೂಪಾಯಿ ಆತ. ಸಿದ್ದರಾಮಯ್ಯ ಕಳಗಿ ಇರದಿಲ್ಲ. ನರೇಂದ್ರ ಮೋದಿ ಅಜ್ಜಾಗೂ ಅರ್ಧ ಪರ್ಸೆಂಟ್ ಹೋಗ್ತೈತಿ, ಅವಂಗೂ ಐದ್ ಸಾವಿರ ಹೋಗತ್ತೆ. ಆ ಅಜ್ಜ ಬಂದು ಇಲ್ಲಿ ಕಳಗಿ ಇರದಿಲ್ಲ, ಈ ಅಜ್ಜನೂ ಕಳಗಿ ಇರದಿಲ್ಲ. ಕಳಗಿ ಯಾರು ಇರ್ದಾರು? ಕಳೆ ಯಾರು ಕಿತ್ತಾರು? ನಾವೇನ್ ಈಗ ಮೂರುವರೆ ಸಾವಿರ ರೂಪಾಯಿ ಬಿಲ್ ಕೇಳತ್ತಿಲ್ಲ, ಟೋಟಲ್ ಐದೂವರೆ ಸಾವಿರ ಆತ್ ನಾವು ಹತ್ತು ವರ್ಷ ಆತ್ ಕೇಳತ್ತು. ಅದಕ್ಕಾಗಿ ನರೇಂದ್ರ ಮೋದಿ ಅವರ ನೀವೊಂದು ಸಾವಿರ ರೂಪಾಯಿ ಇದ್ರ ಕೂಡ ತಿಳಿದ್ವು, ನಾಲ್ಕು ಸಾವಿರ ರೂಪಾಯಿ ಮಾತು ಬಿಟ್ಟಿದ್ವು ಆ ಕಡೆ. ಇನ್ನ ನಾಲ್ಕು ಸಾವಿರ ಆದ್ರ ಮ್ಯಾಲ ಐತೆ. ಬಾಳ ಕೇಳ್ರಿ ನೀವು ಬೇಯ್ತಿರತ್ತೇಳಿ ನಾ ಕಡಿಮೆ ಕೇಳಿ ಈ ಸಲ, ಮತ್ ಮುಂದಿನ ಸಲ ಇನ್ನೊಂದ್ ಸಾವಿರ ಕೇಳಾಕ ಬರ್ತೈತೆ. ಸಿದ್ದರಾಮಯ್ಯ ಸಾಹೇಬ್ರಿಗೂ ಕೇಳಿದ್ವು, ನೀವು ಸಮೀಪದಿರಿ ಲೇಟ್ರ ಆ ಕೇಂದ್ರ ಸರ್ಕಾರ ಜೋಡಿ ಇಡೀ ದೇಶದ ಜನ ಎಲ್ಲ ಹೋರಾಟ ಮಾಡಕ್ ರೆಡಿ ಆಗತ್ತು. ಯಾಕಂದ್ರ ಅದ ನಮ್ಮ ರಾಜ್ಯಕ್ಕೆ ಅಷ್ಟೇ ಕೊಡಾಕ್ ಬರುದಿಲ್ಲ, ರಾಜ್ಯದ ದೇಶದ ಇರ್ತಕ್ಕಂತ ಎಲ್ಲಾ ರೈತರು ಕೂಡ ಕೊಡ್ಬೇಕಾಕತಿ. ಅದು ಸ್ವಲ್ಪ ಲೇಟ್ ಆಕತಿ. ನೀವು ಸಮೀಪದಾಗದ್ರಿ, ಇಲ್ಲಿ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಅದ್ರಿ. ನೀವು ಈ ಸಲ ಬೆಳಗಾವಿ ಅಧಿವೇಶನದೊಳಗ ಒಂದು ಟನ್ನಿಗೆ ಒಂದು ಸಾವಿರ ರೂಪಾಯಿ ಕೊಡ್ರಿ. ಕೇಳೋಣ ಬೇಡ್ರಿ, ಮತ್ತ ಹುಲಿಗೌಡ್ರೆ ಕೇಳ್ಬೇಕ. ಹಾ, ನಿಮ್ಮಲ್ಲಿ ನೋಡ್ತಾ ಇದ್ದು ಜನ ನಮ್ಮ ನಿಮ್ಮವ್ರ ಬಹುಶಃ ಈ ಬಿಜಾಪುರ ಗುಲ್ಬರ್ಗ ಭಾಗದವ್ರು ನನಗೆ ದಿವಸ ಒಂದ್ ಸಾವಿರ ಮಂದಿ ಫೋನ್ ಹಚ್ತಾರ. ಅದ್ ಫೇಸ್ಬುಕ್ದಾಗ ನಮ್ಮ ಹುಡುಗರು ನಂಬರ್ ಹಾಕ್ಬಿಟ್ಟಾವು. ಹಿಂಗಾಗಿ ಫೋನ್ ಇಡೀ ಗುಡ್ದ ಒಂದ್ ನಿಮಿಷಕ್ಕೆ ನಾಲ್ಕು ಫೋನ್ ಬರ್ತಾವ. ಈ ಫೋನ್ಯಾಗ ಮಾತಾಡಿ ಈಗ ಒಂದ್ ಹತ್ತು ಹದಿನೈದು ದಿವಸ ಚಳವಳಿ ಒಳಗ ಧ್ವನಿ ಎಲ್ಲ ಕೂತ್ ಬಿಟ್ಟೈತಿ. ಆದ್ರೂ ನಮ್ ಶಶಿಕಾಂತ್ ಗುರೂಜಿ ಅವರ ಏನ ಗುರುಲಾಪುರದಲ್ಲಿ ನಡೀತಕ್ಕಂತ ಒಂದು ಐತಿಹಾಸಿಕ ಚಳವಳಿ ಇವತ್ತು ಇಡೀ ನಾಡಿನ ರೈತರಿಗೆ ಒಂದು ಶಕ್ತಿ ತಂದಿರ್ತಕ್ಕಂಥದ್ದು. ಯಾಕಂತಂದ್ರ ಬಹಳಷ್ಟು ವರ್ಷದಿಂದ ನಾವೆಲ್ಲ ಕೂಡ ಹೋರಾಟ ಮಾಡತ್ತು. ಈ ಕಾರ್ಖಾನೆ ಮಾಲೀಕರು ಇವತ್ತೇನ್ ಲೂಟಿ ಮಾಡತ್ತಿಲ್ಲ, ಎಷ್ಟೋ ವರ್ಷದಿಂದ ಎಂದ ಕಾರ್ಖಾನೆ ಕಟ್ಟಿರಲ್ಲ, ಇವರೇ ನಮ್ಮನ್ನ ಉದ್ಧಾರ ಮಾಡಕ್ಕಾಗಿ ಕಾರ್ಖಾನೆಗಳನ್ನ ಕಟ್ಟಿಲ್ಲ. ಇವರು ಲೂಟಿ ಮಾಡಕ್ಕಾಗಿನ ಕಾರ್ಖಾನೆ ಕಟ್ಟ್ಯಾರು. ಮತ್ತವ್ರ ನಮಗ್ ಮೋಸ ಮಾಡಿ ಬದುಕವ್ರ ಬದುಕೋದ್ ಬಂದಾರ. ಬಹಳಷ್ಟು ದಿವಸದಿಂದ ಮೋಸ ಮಾಡ್ತಾರ ಅವ್ರು. ಒಂದ ರೀತಿಯಿಂದ ಮೋಸ ಮಾಡುದಿಲ್ಲ, ಎಲ್ಲಾ ರೀತಿಯಿಂದ ಮೋಸ ಮಾಡ್ತಾರ. ಅವ್ರು ಶ್ರೀಮಂತರಾಗ್ಬೇಕಾದ್ರೆ ಹೆಂಗ? ನಾವೆಷ್ಟ ಇಟ್ಟು ದಿವಸ ಏನ್ ಮಾಡ್ಯಾರಪ್ಪ ಅಂದ್ರ ಅವ್ರ ನಾವೆಷ್ಟು ಕಷ್ಟಪಟ್ಟ ದುಡಿಯಾತು ಅದನ್ನ ಒಂದು ದಿನ ಅವ್ರ ತಲೆ ಹಿಡಕರೆ ಒಂದಿನ ಚಿಂತೆ ಮಾಡಿಲ್ಲ ಅವ್ರು. ಮಾಡಿದಾರ ಅವ್ರ ಬಾಳ್ ಲೆಕ್ಕ ಹಾಕ್ತಾರ ಕೇಳ್ರಲಿ. ನೀವೆಲ್ಲ ಫೇಸ್ಬುಕ್ ಟಿವಿ ಮುಖಾಂತರ ಎಲ್ಲ ಚಳವಳಿ ಇಲ್ಲಿವರೆಗೆ ನೋಡಿದಿರಲ್ಲ, ನೋಡಿರಲ್ರಿ? ಎಲ್ಲ ಹುಲಿಗಳು ನೋಡ್ರಿ ಕೈ ಹತ್ರ ನೋನು.
ಎಲ್ಲ ಯಾಕಂದ್ರೆ ಹಳಿದ್ ಹೇಳುದ್ ಬೇಡ, ಹಳಿದ್ ಹೇಳಕ್ ಮಾತ್ರ ಅರ್ಧ ತಾಸು. ಗುರ್ಲಾಪುರದಲ್ಲಿ ನಡೀತಕ್ಕಂತ ಒಂದು ಐತಿಹಾಸಿಕ ಚಳವಳಿಯಿಂದ ನಮಗೂ ಕೂಡ, ನಿಮ್ಗಷ್ಟ ಅಲ್ಲ, ನಾವು ಕೂಡ ಆರು ವರ್ಷ ಐದು ವರ್ಷ ಆದ ಒಂದು ರೂಪಾಯಿ ಕೂಡ ಹೆಚ್ಚು ಮಾಡಿಲ್ಲ ಇವ್ರು ಕಾರ್ಖಾನೆ ಮಾಲೀಕ. ಈ ವರ್ಷ ಒಂದು ಐವತ್ತು ರೂಪಾಯಿ ಕೊಟ್ಟಾರ ನೋಡಿದ್ವು, ನೂರು ರೂಪಾಯಿ ಕೊಟ್ಟಾರ ನೋಡಿದ್ವು. ಇಪ್ಪತ್ತೇಳು ರೂಪಾಯಿ ಸಕ್ಕರೆ ಇದ್ದಾಗ, ಇಪ್ಪತ್ತೆಂಟು ರೂಪಾಯಿ ಸಕ್ಕರೆ ಇದ್ದಾಗ ನಾವು ಇಪ್ಪತ್ತಾರ್ನೂರು ರೂಪಾಯಿ ರೊಕ್ಕ ತಗೊಂಡು, ಇಪ್ಪತ್ತಾರ್ನೂರು ರೂಪಾಯಿ ರೊಕ್ಕ ತಗೊಂಡು ಇವತ್ತು ನಲ್ವತ್ತು ರೂಪಾಯಿ ಸಕ್ಕರೆ ಇದ್ದ ಮೂರ್ ಸಾವಿರ ರೂಪಾಯಿ, ನಿಮ್ಮಲ್ಲಿ ಇಪ್ಪತ್ತೇಳ್ನೂರಲ್ಲ, ಇಪ್ಪತ್ತೇಳ್ನೂರ ಐವತ್ತ ಇಪ್ಪತ್ತೇಳ್ನೂರು ರೂಪಾಯಿ ಕೊಡ್ತಕ್ಕಂಥದ್ದು. ಐವತ್ತಿಲ್ಲಲ್ಲ, ಇಪ್ಪತ್ತೇಳು ನೂರು. ಮತ್ತ ರಿಕವರಿ ಒಳಗಂತೂ ಪಕ್ಕಾ ಮೋಸ. ರಿಕವರಿ ಯಾರು ತೆಗಿತಾರ? ಹಾ, ಕಬ್ಬು ಬೆಳೆಸವ್ರ ನಾವ, ಕಬ್ಬ ನಾವು ಬೆಳೆಸ್ದು ಅಲ್ಲಿ ಸರ್ಕಾರದ ಅಧಿಕಾರಿಗಳು ತೆಗಿತಾರಂದ್ರೆ ಸ್ವಲ್ಪ ನಂಬಿಕೆ ಇರ್ತೈತಿ, ಹೌದಿಲ್ರಿ? ಸರ್ಕಾರದ ಅಧಿಕಾರಿಗಳು ಯಾರು ಇಲ್ಲ ಅಲ್ಲಿ. ಯಾಕೆ ಇಲ್ಲ ಅಂತಂದ್ರ, ನಾನ ಸುಮಾರು ನಾವೆಲ್ಲ ಹೋರಾಟಗಾರರು ಒಂದು ಹದಿನೈದು ವರ್ಷ ಸಿದ್ದರಾಮಯ್ಯ ಹಿಂದೂ ಮುಖ್ಯಮಂತ್ರಿ ಇದ್ದಾಗಿಂದ್ರೆ ಹೇಳ್ತು, ಯಡಿಯೂರಪ್ಪಾಜಿ ಇದ್ದಾಗಿಂದ್ರೆ ಹೇಳ್ತು, ಆ ಶುಗರ್ ಕಮಿಷನರ್ ಇಲಾಖೆಯನ್ನು ಗಟ್ಟಿ ಮಾಡ್ರು ಪುಣ್ಯಾತ್ಮಗಳ್ರ ಅಂದ್ರ ಈ ಶುಗರ್ ಲಾಬಿ ಎಷ್ಟು ದೊಡ್ಡದೈತಿ ಅಂದ್ರ ಈ ಜಗತ್ತಿನಾಗ ಹತ್ತು ಸಾವಿರ ಕೋಟಿ ರೂಪಾಯಿ ಗೌರ್ಮೆಂಟ್ ಕಬ್ಬು ಬೆಳೆಗಾರರಂದ್ರ ತೆರಿಗೆ ನಾ ಹೋಗ್ತತಿ. ಸಿದ್ದರಾಮಯ್ಯ ಬರೀ ಐದು ಮಂದಿನ ಅಂದ್ರ ಅದನ್ನ ದೊಡ್ಡದ್ ಮಾಡಿರಪ್ಪ ಅಂತಂದ್ರ ಈ ಕಾರ್ಖಾನೆ ಹುಳುಕ ಈಗೇನ್ ರಿಕವರಿ ಚೆಕ್ ಮಾಡ್ತಾರಲ್ಲ, ಅಲ್ಲಿ ಹೋಗೋ ಅಧಿಕಾರಿ ಚೆಕ್ ಮಾಡಿದಪ್ಪ ಅಂತಂದ್ರ ಇದು ನೈನ್ ಪಾಯಿಂಟ್ ಇದು ಎಲೆವೆನ್ ಆಕತಿ. ನಿಮಗ ಮೂರುವರೆ ಸಾವಿರ ಬಿಲ್ ಕೊಡ್ಬೇಕಾಕತಿ, ಮೂರ್ ಸಾವಿರದ ಮುನ್ನೂರು ಬಿಲ್ ಕೊಡ್ಬೇಕಾಕತಿ ನಿಮಗ, ಅವ್ರ ನಾಲ್ಕೂರು ಬಿಲ್ ಕೊಡ್ಬೇಕಾಕತಿ. ಅದಕ್ಕಾಗಿ ಅವ್ರು ತರಿ ಓಡಿಸ್ತಾರ. ನಾ ಎಷ್ಟು ಹೋರಾಟ ಮಾಡತ್ತು ಈ ಸಲ ಮಾತ್ರ ಬಿಡಂಗಿಲ್ಲ ಅವ್ರ. ಸಿದ್ದರಾಮಯ್ಯ ಮನೆದೇವ್ರನ್ನ ಕೂಡ ಬಿಡಂಗಿಲ್ಲ, ಅದೇನು ಅದ್ರೊಳಗೆ ಸಂಶಯ ಇಲ್ಲ. ಶುಗರ್ ಕಮಿಷನರ್ ಇಲಾಖೆಯನ್ನ ಗಟ್ಟಿ ಮಾಡಿಸೋದನ್ನ ಅದಕ್ಕೊಬ್ಬ ಕಮಿಷನರ್ ಅಂತ ಹೇಳಿ ಇಟ್ಟಾರ ಪಾಪ. ಅವಾಗ ನಾಲ್ಕು ಖಾತೆ ಆ ಕಮಿಷನರ್ಗ, ಇಲ್ಲಿಯೂ ಇಲ್ಲ, ಅಲ್ಲಿಯೂ ಇಲ್ಲ, ಎಲ್ಲಿಯೂ ಇಲ್ಲ. ಅವ ಹಿಂದೊಬ್ಬ ರವಿಕುಮಾರ್ ಅಂತ ಹೇಳಿ ಕಮಿಷನರ್ ಇದ್ರ, ಅವ್ರ ಏನ್ ಮಾಡ್ರಪ್ಪ ಅಂತಂದ್ರ ಹದಿನೈದು ದಿವ್ಸನಾಗ ಹದಿನಾಲ್ಕು ದಿವ್ಸನಾಗ ಯಾವ ಕಬ್ಬಿನ ಬಾಕಿ ಕೊಟ್ಟಿಲ್ಲ ಅವನ ಯಾವ ಲೇಟ್ ಮಾಡಿ ಕೊಟ್ಟನಲ್ಲ, ಆರ್ ತಿಂಗಳ ಮೂರ್ ತಿಂಗಳ ವರ್ಷ ಕೊಟ್ಟನೋ, ತಿಂಗಳ ಲೇಟ್ ಮಾಡಿ ಕೊಟ್ಟನೋ, ಹದಿನೈದು ಪರ್ಸೆಂಟ್ ಬಡ್ಡಿ ಹಾಕಿ ಕೊಡ್ಬೇಕಂತೇಳಿ ಹತ್ತು ವರ್ಷ ಕಾರ್ಖಾನೆ ಲಿಸ್ಟ್ ತೆಗೆದು ನೋಟಿಸ್ ಕೊಟ್ಟವ್. ಕಮಿಷನರ್ ನೋಟಿಸ್ ಕೊಟ್ರ ಅವನು ಬಾಳ ಅಂದ್ರ ಐದು ದಿವಸನಾಗ ಅವನು ಇದ್ದೇ ಇರ್ಕಿಲ್ಲ ಅಲ್ಲಿ. ಐದು ದಿವಸ ಅವನು ತೆಗೆದೇ ಹೋದ್ರ ನೋಟಿಸ್ ಕೊಟ್ಟವ, ರೈತರಿಗೆಲ್ಲ ರೊಕ್ಕ ಕೊಡ್ಬೇಕಾಕೈತಿ ಬಡ್ಡಿ ಗಂಟ. ಹಿಂದಿಂದೆಲ್ಲ ಹತ್ತು ವರ್ಷ ಕೊಡ್ಬೇಕಂದ್ರ ಅವರೆಲ್ಲ ತಿಂದಿಂದೆಲ್ಲ ಕೊಡ್ ತಿಂದಿದ್ದೆಲ್ಲ ಕೊಡ್ಬೇಕಾಕೈತಿ. ಅದಕ್ಕ ಕಮಿಷನರ್ ಚೇಂಜ್ ಮಾಡ್ರಿ.